गणेशाय नमः ॐ गुरुभ्यो नमः नमः सूर्याय चन्द्राय मङ्गला बुधाय च गुरुशुक्रशनिभ्यश्च राहवे केतवे नमः पलाशपुष्पसङ्काशं ग्रहमस्तकं। रौद्रं रौद्रात्मकं घोरं तं केतुं प्रणमाम्यहम् ನಮಸ್ತೆ ಆಶ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತರನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ ಕಟಕ ಅಥವಾ ಕರ್ಕಾಟಕ ರಾಶಿ ಕರ್ಕ ಕರ್ಕಾಟಕ ರಾಶಿಗೆ ಇಷ್ಟು ದಿನ ಅಂದರೆ ಅಲ್ಲಿ ಸಿಂಹದಿಂದ ಕೆ ಕನ್ಯಾದಲ್ಲಿ ಇರುವ ಅವಧಿಯಲ್ಲಿ ಕೇತು ನಿಮಗೆ ಪೂರಕವಾಗಿರಿಂದ ಆದರೆ ಈಗ ಅಲ್ಲಿ ಸಿಂಹಕ್ಕೆ ಬಂದಾಗ ನಿಮ್ಮ ರಾಶಿಯಿಂದ ದ್ವಿತೀಯ ಅಥವಾ ಎರಡನೇ ಸ್ಥಾನ ಆಗಿರುವ ಕಾರಣ ಅಲ್ಲಿ ನಿಮಗೆ ವಿರುದ್ಧವಾದ ಪರಿಣಾಮಗಳು ಅಥವಾ ಅನೇಕ ರೀತಿಯ ಸಂಕಷ್ಟಗಳು ಎದುರಾಗ್ಬೋದು ಇದೇ ಕಾಲದಲ್ಲಿ ನಿಮಗೆ ದಿರ್ ಯಾವುದೇ ದೀರ್ಘಚಾರ್ಯಗಳು ನಿಮ್ಮ ಇಲ್ಲ ಗುರುವೂ ಇಲ್ಲ ಶನಿ ಇಲ್ಲ ರಾಹು ಇಲ್ಲ ಹಾಗೆ ಕಳೆದ ಸಾಲ ನಿಮಗೆ ಗುರುಬಲವೊಯಿತು ಅಲ್ಲಿ ಕೇತು ನಿಮಗೆ ಹೆಲ್ಪ್ಫುಲ್ ಅಂದರೆ ನಿಮಗೆ ಪೂರಕವಾಗಿ ಚೆನ್ನಾಗಿದ್ದ ಆದರೆ ಈಗ ಒಂದೇ ಬಾರಿಗೆ ಅಲ್ಲಿ ಗುರುವಿನ ಬಲನೂ ಕೊರತೆ ಮತ್ತು ಅದೇ ಸಮಯದಲ್ಲಿ ಕೇತುವಿನಿಂದ ನಿಮಗೆ ತೊಂದರೆ ಇವೆಲ್ಲ ಏಕಕಾಲದಲ್ಲಿ ಬರುವ ಕಾರಣ ಕಟಕ ರಾಶಿಯವರಿಗೆ ತುಂಬ ಒಂದು ಮೈ ಕಣ್ಣಾಗಿರಬೇಕಾಗುತ್ತೆ ಅಲ್ಲಿ ನಿಮ್ಮ ವಿಶೇಷವಾಗಿ ಇದು ತನು ಮನ ಧನದ ಮೇಲೆ ಪರಿಣಾಮ ಬರುತ್ತೆ ತನು ಅಂದರೆ ಆರೋಗ್ಯದ ಮೇಲೆ ಮನಸ್ಸು ಅಂದರೆ ಮನಸ್ಸಿನ ಮೇಲೆ ಧನ ಅಂದರೆ ನಿಮ್ಮ ಹಣಕಾಸಿನ ಮೇಲೆ ಮೂರರ ಮೇಲೂ ಅಡ್ಡ ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ ಧನಸ್ಥಾನದಲ್ಲಿ ಬಂದಂಥ ಅಲ್ಲಿ ಕೆಲವು ಅನೇಕ ರೀತಿಯ ನಿಮಗೆ ಖರ್ಚುಗಳನ್ನು ತರ್ತಾನೆ ಅನಾವಶ್ಯಕ ಖರ್ಚುಗಳು ಅನೈತಿಕ ಖರ್ಚುಗಳು ಅಥವಾ ಇಷ್ಟ ಇಲ್ಲದ ಅನಿಷ್ಟವಾದ ಖರ್ಚುಗಳು ಇವೆಲ್ಲ ಬರ್ಬೋದು ಆಸ್ಪತ್ರೆಗೆ ಯಂತ್ರ ಉಪಕರಣ ರಿಪೇರಿಗೆ ಅಥವಾ ಯಾವುದೇ ಒಂದು ರೀತಿಯ ಈ ಸಾಲಗಳನ್ನು ಮಾಡುವಂಥದ್ದು ಸಾಲಗಳಿಗೆ ಬಡ್ಡಿಗಳನ್ನು ಕಟ್ಟುವಂಥದ್ದು ಅಥವಾ ಹಿಂದೆ ಮಾಡಿದ ಸಾಲದ ಒಂದು ಈಗ ನಿಮಗೆ ಶೂಲ ಆಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ ಜೊತೆಗೆ ಈ ಕಾಲದಲ್ಲಿ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರ್ಪೇರಿಗೆ ಬರುವಂಥದ್ದು ಕಣ್ಣು ಕಿವಿ ಮೂಗು ಗಂಟಲು ಅಥವಾ ಇನ್ನಿತರ ಶಿರೋಭಾಗದ ಅವೆಗಳಲ್ಲಿ ಏನಾದರೂ ತೊಂದರೆಗಳು ಕಾಣಿಸಿಕೊಳ್ಳುವಂಥದ್ದು ಅಂಥ ಒಂದು ನೋವು ಅಲರ್ಜಿ ಇತ್ಯಾದಿಗಳು ಬರುವಂಥದ್ದು ಅಥವಾ ಇದ್ದಕ್ಕಿದ್ದಂತೆ ನಿಮಗೆ ಆರೋಗ್ಯದಲ್ಲಿ ಏರ್ಪೇರಾಗುವಂಥದ್ದು ಸುಸ್ತಾಗುವಂಥ ಅದರ ಮೂಲಕ ಔಷಧ ಮತ್ತು ಆಸ್ಪತ್ರೆ ಇತ್ಯಾದಿಗಳು ಸ್ವಲ್ಪ ಖರ್ಚು ಅಥವಾ ಸಮಯವನ್ನು ವ್ಯಯ ಮಾಡುವಂಥ ಪ್ರಭಾವ ಇನ್ನು ಇದೇಗಳಲ್ಲಿ ಕೌಟುಂಬಿಕ ಕಲಹ ಹೆಚ್ಚಾಗುತ್ತೆ ಕಟಕ ರಾಶಿಯವರಿಗೆ ಗಂಡ ಹಂಡತೆ ಮಧ್ಯೆ ತಂದೆ ಮಕ್ಕಳ ಮಧ್ಯೆ ಅತ್ತೆ ಸೊಸೆ ಅತ್ತೆ ಮಾವ ಈ ರೀತಿ ಯಾರ ಜೊತೆಗೂ ಹಾಗೆ ಮನೆಯಲ್ಲಿ ಏನೋ ಕಲಹಗಳು ಆಗ್ಬೋದು ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲಿ ಸಹೋದ್ಯೋಗಗಳ ಜೊತೆಗೆ ಮೇಲಾಧಿಕಾರಿಗಳ ಜೊತೆಗೆ ಪ್ರಭಾವ ಹೆಚ್ಚಳಾಗುತ್ತೆ ಹಾಗಾಗಿ ಇಲ್ಲಿ ನಿಮ್ಮ ತನೋಮಾನ ಧನದಲ್ಲಿ ಸ್ವಲ್ಪ ಏರುಪೇರು ಉಂಟು ಮಾಡುವಂತಹ ಸಾಧ್ಯತೆ ಇರುತ್ತೆ ಹಾಗಾಗಿ ಹೆಚ್ ಸ್ವಲ್ಪ ಕೇತುವಿನಿಂದ ನಿಮಗೆ ಸಂಕಷ್ಟನೇ ಹೆಚ್ಚಳಾಗ್ಬೋದು ಅದಕ್ಕೆ ಪೂರಕವಾಗಿ ಅಲ್ಲಿ ಶನಿ ಗುರು ಮತ್ತು ರಾಹುಗಳು ಸಹ ನಿಮಗೆ ವಿರುದ್ಧವಾದ ಪರಿಣಾಮ ಇದೇ ಕಾಲದಲ್ಲಿ ಮಾಡ್ತಿರೋ ಕಾರಣ ಈ ಒಂದು ಅವಧಿಯಲ್ಲಿ ತುಂಬ ಒಂದು ಮುನ್ನೆಚ್ಚರಿಕೆ ಖಂಡಿತ ಆಗಬೇಕು ಎಲ್ಲ ವಿಚಾರದಲ್ಲೂ ಆತುರ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು ಜೊತೆಗೆ ಎಲ್ಲದರಲ್ಲೂ ನೀವು ನಿಮ್ಮ ಒಂದು ಸಂಯಮವನ್ನು ಕಾಪಾಡಿಕೊಳ್ಳದ ಆರೋಗ್ಯ ರಕ್ಷಣೆ ಹಣಕಾಸಿನ ಒಂದು ಮುನ್ನೆಚ್ಚರಿಕೆ ಆಮಿಷಗಳಿಗೆ ಒಡ್ಡ ಒಬ್ ಬಲೆಯಾಗಿ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಅದು ನಿಮ್ಮದೇ ಒಂದು ತಪ್ಪು ನಿರ್ಧಾರದಿಂದ ನಿಮಗೆ ನೀವು ಒಂದು ನಷ್ಟ ಮಾಡಿಕೊಳ್ಳುವಂಥ ಪ್ರಮೇಯ ಇವೆಲ್ಲ ಎದುರಾಗಬಹುದಾಗಿದೆ ಹಾಗಾಗಿ ಈ ಕಾಲದಲ್ಲಿ ನೀವು ಇದೆಲ್ಲ ನಿಯಂತ್ರಣ ಮಾಡಬೇಕು ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ನಕಾರಾತ್ಮಕ ಭಾವನೆ ಸಿಟ್ಟು ಹೆಚ್ಚಳ ಆಗುವಂಥದ್ದು ತಾಳ್ಮೆಗಳು ಕಡಿಮೆ ಆಗುವಂಥದ್ದು ಇವೆಲ್ಲ ಆಗುತ್ತೆ ಇವೆಲ್ಲ ಖಂಡಿತ ನಿಯಂತ್ರಣ ಮಾಡಬೇಕಾಗತ್ತೆ ಕೊನೆಗೆ ಹೇಳತಕ್ಕಂತಹ ಈ ಕೇಚುನ ದೋಷ ನಿವಾರಣ ಶ್ಲೋಕಗಳನ್ನು ಪ್ರಾರ್ಥನೆಗಳನ್ನು ಪರಿಹಾರ ಮಾರ್ಗದ್ದು ದಾನ ಧರ್ಮ ಯಾವುದೇ ಮಾರ್ಗಗಳನ್ನು ಅನುಸರಿಸಬೇಕಾಗುತ್ತೆ ಖಂಡಿತವಾಗಿ ಕಟಕರಾಶಿಯವರು ವಿಶೇಷವಾಗಿ ಆದಿ ಪೂಜ್ಯ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಅಧೀನದಲ್ಲಿ ಬರುತ್ತೆ ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತ ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ ಹಾಗೆ ಆ ಭೂತ ಕೇತುಗಳ ವರ್ಗದಲ್ಲಿ ಇರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷ ನಿಮಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ ಗಣೇಶನ ಶ್ಲೋಕ ಗಣೇಶನ ಮಂತ್ರ ಗಣೇಶನ ವಿಶೇಷವಾದ ಅನುಷ್ಠಾನಗಳು ಅಷ್ಟೋತ್ತರ ಶತನಾಮ ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ ಸಂಕಷ್ಟಾರ ಚತು ಚೌತಿ ವ್ರತ ಇವೆಲ್ಲ ಮಾಡುತ್ತದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನ ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಉದಾಹರಣೆಗೆ ಪ್ರ ವಕ್ರತೊಂಡ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮಯ ದೇವ ಸರ್ವಕಾರೇಶು ಸರ್ವಧಂ ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಮ್ ಅನೇಕದಂತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು ಅಥವಾ ಸರಳಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು ಅದನ್ನು ನೀವು ಏಳು ಬಾರಿ ಆಗಲಿ ಅಥವಾ ಇಪ್ಪತ್ತೊಂದು ಬಾರಿ ಅದನ್ನು ಪಠನೆ ಮಾಡೋದು ಏಳು ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ ಇಪ್ಪತ್ತೊಂದು ಅಂದರೆ ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಅನ್ನೋ ಹಾಗೆ ಏಳು ಹದಿನೆಂಟು ಅಥವಾ ಏಳು ಹದಿನಾಲ್ಕು ಅಥವಾ ಇಪ್ಪತ್ತೊಂದು ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡ್ಬೋದು ಅಥವಾ ಓಂ ಗಂಗ್ ಗಣಪತಿ ಎನ್ನುವ ಗಣೇಶನ ಮೂಲಭೂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ ಓಂ ಗಂಗ್ ಗಣಪತಿ ಏ ನಮಃ ಅನ್ನೋದನ್ನು ಭಕ್ತಿಪೂರ್ವಕವಾಗಿ ನೂರೆಂಟು ಬಾರಿ ಪಠನೆ ಮಾಡೋದ್ರದಲ್ಲೂ ಕೇತು ದೋಷ ನಿವಾರಣೆ ಆಗುತ್ತೆ ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು ಸಂಕಷ್ಟಾರ ವ್ರತವನ್ನು ಆಚರಣೆ ಮಾಡುವುದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆದಾಗುತ್ತೆ ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನಿಸ್ಕೊಂಡವರು ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂಥ ಕಾಲಸ್ವರ್ಪಯೋಗ ಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟೋ ಗಣಪತಿ ಹಬ್ಬವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶ ಹವನವನ್ನು ಸಹ ಮಾಡಿಸ್ಬೋದು ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ದೇಶವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಅಂತ ಅಂತಾಗುತ್ತೆ ಅಲ್ಲಿ ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು ಕಾಳಮ್ಮ ಚೌಡಮ್ಮ ಅಥವಾ ಚಾಮುಂಡೇಶ್ವರಿ ಈ ರೀತಿ ಯಾವುದೇ ರೀತಿಯ ಆಮ್ನವರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಮಹಾಶಕ್ತಿ ಸ್ವರೂಪಿಣಿ ಅಂತ ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಆಮ್ನವರ ದುರ್ಗಾದೇವಿ ಒಂದು ಪ್ರಾರ್ಥನೆ ಮಾಡೋದಾಗಲಿ ದುರ್ಗಾ ಸ್ತೋತ್ರಗಳನ್ನು ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು ಮಂಗಳವಾರದೊಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಿ ಅಲ್ಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು ಲಲಿತಾ ಸಹಸ್ರನಾಮ ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇತುವಿನ ದೋಷ ನಿವಾರಣೆಗೆ ಸಹಾಯಕ ಆಗತ್ತೆ ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ ವಿಶೇಷವಾಗಿ ತುಳುನಾಡಿನ ಪರಿಸರದಲ್ಲಿ ಬರುವಂಥದ್ದು ಭೂತ ದೈವಗಳು ಅವೆಲ್ಲವೂ ಕೇತುವಿನ ಆಧೀನದಲ್ಲಿ ಬರುವಂಥದ್ದಾಗಿರುತ್ತೆ ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು ಈ ಭೂತ ದೈವ ಮುಂತಾದವುಗಳಿರ್ತವೆ ಅವಳು ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು ದೈವಾರಾಧನೆ ಮುಂತಾದ್ರು ಕೂಡ ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಕುಟುಂಬದ ಪರಿವಾರದವರು ಆಚರಿಸಿಕೊಂಡಂಥ ಭೂತ ದೈವಾದಿಗಳನ್ನು ನಡೆಸಿಕೊಂಡು ಬರ್ಬೋದು ಹಾಗಾಗಿ ಕೇತುವಿನ ದೋಷದವರೆಗೆ ಗಣೇಶ ದುರ್ಗ ಅಥವಾ ಕಾಳಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಭೂತ ದೈವಗಳು ಗಣಗಳು ಇವರನ್ನ ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡೀಬಹುದಾಗಿದೆ ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಬಗ್ಗೆ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು ಒಂಬತ್ತು ಶ್ಲೋಕಗಳನ್ನು ಹೇಳ್ಬೋದು ಯಾರಿಗೆ ಒಂಬತ್ತು ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು ಪಲಾಶ್ ಪುಷ್ಪ ಶಂಕಾಶಂ ತಾರಕ ಗೃಹ ಮಸ್ತಕಂ ರೌದ್ರಂ ರೌದ್ರಾತುಂ ಘೋರಂ ತಂ ಕೇತುಂ ಪ್ರಣಮ್ ಪಲಾಶ ಪುಷ್ಪ ಶಂಕಾಶಂ ಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮ್ಯಹಂ ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು ಏಳು ಬಾರಿ ಹೇಳ್ಬೋದು ಮೂರು ಬಾರಿ ಹೇಳ್ಬೋದು ಅಥವಾ ಏಳರ ಗುಣಕದಲ್ಲಿ ಏಳು ಹದಿನಾಲ್ಕು ಇಪ್ಪತ್ತೊಂದು ಇಷ್ಟು ಈ ಫಲಾಶ್ ಸಂಕಾಶಂ ಶುಲ್ಕವನ್ನು ಹೇಳ್ಬೋದಾಗಿದೆ ಇದು ಸರಳವಾಗಿರದೆ ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು ಅದೇ ರೀತಿ ಕೇತುವಿನ ಒಂದು ಪೀಡಾ ಪರಿಹಾರ ಸ್ತೋಕ ಅಂತ ಬರುತ್ತೆ ಅದು ಈ ರೀತಿ ಬರುವಂಥದ್ದು ಅನೇಕ ರೂಪ ವರ್ಡೈಷ್ಯ ಶತ ಶೋತ ಸಹಸ್ರಶ ಉತ್ಪಾತ ರೂಪೋ ಜಗತ ಪೀಡಾ ಹರತು ಮೇ ತಮಹ ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕೇತ ಅದರಿಗೆ ಒಂದೇ ಬಣ್ಣ ಅಂತ ಹೇಳೋಕಾಗದಲ್ಲಿ ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸುರವಳ್ಳಿ ಅಂತ ಹೇಳ್ತೀವಿ ಅದು ಯಾವ ಯಾವ ಸ್ಥಳದಲ್ಲಿ ಇರುತ್ತೋ ಅದೇ ಸ್ಥಳದ ಬಣ್ಣ ಅದು ಹೊಂದೈತೆ ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಸಿಸ್ತಾ ವರ್ಣ ವರ್ಣರಂಜಿತವಾಗಿರಂಥದ್ದು ಅಂತ ಹೇಳ್ತಾ ಹಾಗಾಗಿ ಆತನ ಒಂದು ವ್ಯಕ್ತಿತ್ವ ಹೇಗೆ ಬರುತ್ತೆ ಅದನ್ನು ಆ ಪೀಡಾಪುರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅನೇಕ ರೂಪ ವರ್ಣೈಶ್ಚ ಶತ ಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತ್ತೀಡಾ ಹರತು ಮೇ ತಮಃ ತಮ ಅಂದರೆ ಆತನ ಇನ್ನೊಂದು ಹೆಸರು ಅದಕ್ಕೆ ತಮ್ಮನ್ನು ಆ ಗುಣವುಳ್ಳವನು ತಮ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳಿ ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾಪರಿರ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ ಅದನ್ನು ನೀವು ಮೂರು ಬಾರಿ ಏಳು ಬಾರಿ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ಒಗ್ಗುರಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾಪರೆಯೋದು ಇದ್ರೆ ಯಾವ್ದನ್ನು ಹೇಳ್ಬೋದು ಇನ್ನು ಯಾರಿಗೆ ಈ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂಥವರು ಕೇತುವಿನ ಒಂದು ಬೀಜ ಸಹಿತವಾದ ಮಂತ್ರ ಈ ರೀತಿ ಬರುತ್ತೆ ಓಂ ಫ್ರಾಮ್ ಫ್ರೀಮ್ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಈ ಮೂಲ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಆಗಲಿ ನೂರೆಂಟು ಬಾರಿ ಆಗಲಿ ಅದನ್ನು ಪಠನೆ ಮಾಡ್ಬೋದಾಗಿದೆ ಇದು ಕೇತುವಿನ ಮಂತ್ರ ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡೋದು ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಒಳಗೆ ಆರ್ಥಿಕವಾಗಿ ಸಬಲ ಒಳಗೆ ಕೇತುವಿನ ಧಾನ್ಯವಾದ ಹುರುಳಿ ಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ ಅಂಥ ಹುರುಳಿ ಕಾಳನ್ನು ನೀವು ಇಂಥ ಒಂದು ಯಾವುದಾದ್ರೂ ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ ಬಡಬಗ್ಗರಿಗೆ ಕೇತುವಿನ ಹುರುಳಿ ಕಾಳನ್ನು ತಾನು ಕೊಡ್ಬೋದು ಇದೇ ಹುರುಳಿ ಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು ಉದಾಹರಣೆಗೆ ಅಲ್ಲಿ ಅಕ್ಕಿ ಬೇಳೆ ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ಧಾನ್ಯವಾಗಿ ಕೊಡ್ಬೋದು ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿ ಕಾಳು ಆಗಿರುತ್ತೆ ಅಂಥ ಧಾನ್ಯವನ್ನು ತಾನೇ ಕೊಡೋದು ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರು ಯಾವುದೋ ಒಂದು ಖರ್ಚನ್ನು ವಹಿಸ್ಕೊಳ್ಳೋದು ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಕಾರ ಬಡವರೊಂದು ಮದುವೆ ಆಗುತ್ತೆ ಅವರಿಗೆ ಅವರ ಒಂದು ಶ್ಯಾಮ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು ಇನ್ನಿತರ ಕೇಟರಿಂಗ್ನಂಥ ಖರ್ಚು ಇದು ಯಾವುದೋ ಒಂದು ಅಂಥ ಒಂದು ಬಡ ಬಗ್ಗರ ಆಶಕ್ತರ ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿನ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ ಹೆಲ್ಪ್ ಮಾಡೋದಾಗಲಿ ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿ ಬರುತ್ತೆ ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ ಪರಿಹಾರ ಉಪಾಯಗಳಿವೆ ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ ಧನ ದಾನವನ್ನಾಗಲಿ ಧರ್ಮವನ್ನು ಮಾಡುತ್ತಾ ಬನ್ನಿ ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾಧೆಗಳು ಪೀಡೆಗಳು ದೃಷ್ಟಿಗಳು ಬಾರದಿರಲಿ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರುಗಳನ್ನ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನ ಗಮನಿಸಿಕೊಳ್ಳಿ ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ ಭಗವಂತನ ಆಶೀರ್ವದಿಂದ ಆಯುರವರು ಗಶ ಕೀರ್ತಿ ಜಾಲ ಮೂಡಿಸಿದ್ದಾಗಲಿ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಮುಂದೆ ಎನ್ನುವ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಶ ನಮ್ಸನ್ ಮಂಗಳವಾರ